Chikkaballapur ಹೊರವಲಯದ ಅಗಲಗುರ್ಕಿ ಹೆದ್ದಾರಿ ಪಕ್ಕದ ಹ್ಯಾಪಿ ರಿಟ್ರೀಟ್ಸ್ ಎಂಬ ರೆಸಾರ್ಟ್ನಲ್ಲಿ ನಿನ್ನೆ ರಾತ್ರಿ ಕೊಲೆಯಾಗಿದೆ. ಕೊಲೆಯಾದ ವ್ಯಕ್ತಿ ಅಸ್ಸಾಂ ಮೂಲದ ಮೋಹನ್, ಮೂವತ್ತೈದು ವರ್ಷ ಎಂದು ತಿಳಿದು ಬಂದಿದೆ. ಕುಡಿದ ಮತ್ತಿನಲ್ಲಿ ತನ್ನ ಸಹಪಾಠಿಗಳೊಂದಿಗೆ ಜಗಳ ಮಾಡಿಕೊಂಡು ಕೊಲೆಯಲ್ಲೇ ಅಂತ್ಯವಾಗಿದೆ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದ್ದು, ಘಟನೆ ನಂದಿಗಿರಿ ಪೊಲೀಸ್ ಠಾಣೆಯಲ್ಲಿ ನಡೆದಿದೆ. ಮಾಹಿತಿ ಬಂದ ಕೂಡಲೇ ನಂದಿಗಿರಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಕೊಲೆ ಆರೋಪಿಗಳೆಂದು ಹರಿದನ್, ತ್ರಿಪುರಾ, ದಾನ್ಚಂದ್ ಎಂಬುವರನ್ನ ಬಂಧಿಸಿದ್ದಾರೆ.
ಅದೇ ಸೇಮ್ ಊರಿಂದ ಎಲ್ಲರೂ ಅಕ್ಕಪಕ್ಕ ಊರಿಂದ ಬಂದಿದ್ದಾರೆ. ಹೆಲ್ಕಂಡಿ ಡಿಸ್ಟಿಕ್ಕಿಂದ ಮೂರು ನಾಲ್ಕು ಜನ ಒಬ್ರು ಒಬ್ರಿಗೆ ರೆಫರ್ ಮಾಡಿದ್ದಾರೆ ಅವ್ರು ಕೆಲಸ ಮಾಡೋಕ್ಕೆ. ಆ ಟೈಮ್ಗೆ ಏನಾದರೂ ಕುಡಿತಾ ಇದ್ದಾರೆ, ಆ ಟೈಮ್ಗೆ ಏನಾದರೂ ಗಲಾಟೆ ಸ್ಟಾರ್ಟ್ ಆಗಿದೆ. ಯಾರ್ದು ಫ್ಯಾಮ್ಲಿಯಿಂದ ಫೋನ್ ಬಂತು, ಫ್ಯಾಮ್ಲಿದು ಫೋನ್ ಬೇರೆ ಯಾರು ಕಿತ್ಕೊಂಡು ಆ, ಬೇರೆ ಫ್ರೆಂಡ್ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ ಕಿ ನೋಡಿ ನಿಮ್ಮ ಮಗ ಖರಾಬ್ ಆಗಿದ್ದಾರೆ, ಪ್ರತಿದಿನ ಕುಡಿತಾ ಇದ್ದಾರೆ, ಈ ಥರ ಏನಾದರೂ ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡಿ. ಸೊ ಯಾರ್ದು ಕಂಪ್ಲೇಂಟ್ ಆಗಿದೆ ಅವರು ತುಂಬ ಬೇಜಾರಾಗಿ ಈ ಥರ ಅಟ್ಯಾಕ್ ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ.
ಮೃತದೇಹವನ್ನು Chikkaballapur ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಲಾಗಿದೆ. ನಂದಿಗಿರಿಧಾಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ನಾಲ್ಕು ಜನ ಯುವಕರನ್ನ ವಶಕ್ಕೆ ಪಡೆದಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
ಅವರು ಐದು ಜನ ಹುಡುಗರಲ್ಲಿ ಇಬ್ಬರು ಹುಡುಗರು ಸರ್ವಿಸ್ ಮಾಡ್ತಿದ್ರು. ಇನ್ನು ಮೂರು ಜನ ಹುಡುಗರು ಬಂದು ಹೌಸ್ ಕೀಪಿಂಗ್ ಕೆಲಸ ಮಾಡ್ತಿದ್ರು. ಅವ್ರು ಬಂದು ಈ ಥರ ಕುಡಿದ್ಬಿಟ್ಟು ಏನೋ ಫ್ಯಾಮಿಲಿ ವಿಚಾರ ಅಂತ ಪೊಲೀಸವ್ರ ಹತ್ರ ಹೇಳಿದ್ದಾರೆ. ನಮ್ಮ ಹತ್ರ ಹೇಳಿಲ್ಲ ಅವರು, ಪೊಲೀಸವ್ರ ಹತ್ರ ಹೇಳಿದ್ದಾರೆ. ಬಂದಾಗ ಫ್ಯಾಮಿಲಿ ವಿಷಯದಲ್ಲಿ ಏನೋ ಗಲಾಟೆಗಳು ಮಾಡಿಕೊಂಡು ಇದಾಗಿದೆ ಅಂತ.
ಹ್ಯಾಪಿ ರಿಟ್ರೀಟ್ ರೆಸಾರ್ಟ್ ಅಗಲಗುರ್ಕಿ ವೇಣುಗೋಪಾಲ್ ಮಾಲೀಕತ್ವದಲ್ಲಿದೆ ಎಂದು ತಿಳಿದು ಬಂದಿದೆ.